ಶ್ರೀ ಗುರುಭ್ಯೋ ನಮಃ. ಭಕ್ತರೆಲ್ಲರಿಗೂ ನನ್ನ ನಮಸ್ಕಾರಗಳು. ಈಗ ಗುರುಗಳು ಬರೆದಿರ್ತಕ್ಕಂಥ ಜೀವ ಬ್ರಹ್ಮೈಕ್ಯ ರಾಜಯೋಗ ಸಾರಾಮೃತ ಗ್ರಂಥದಿಂದ ಶಿವರಾಜ ಯೋಗ ಸಮಾಧಿ ಎಂಬ ಅಧ್ಯಾಯವನ್ನು ನಿಮ್ಮ ಮುಂದೆ ಓದುತ್ತೀನಿ. ಇಲ್ಲಿ ನಾನು ಕೇವಲ ಓದುವುದಷ್ಟೇ, ಯಾಕಂದರೆ ಗುರುಗಳು ಬರೆದಿರೋದಕ್ಕಿಂತ ಹೆಚ್ಚಿನ ವಿವರಣೆಯನ್ನು ಇಲ್ಲಿ ಯಾರೂ ಹೇಳಲಿಕ್ಕೆ ಸಾಧ್ಯವಿಲ್ಲ. ನಾನು ಅದನ್ನು ವಿವರಿಸಿ ಹೇಳ್ತೀನಿ ಅನ್ನೋದು ಕೂಡ ಅಹಂಕಾರದ ಮಾತಾಗುತ್ತೆ. ಅಲ್ಲಿರುವುದನ್ನು ಯಥಾವತ್ತಾಗಿ ಓದ್ತೀನಿ, ನೀವು ಶಕ್ತಿಯನುಸಾರ ಅರ್ಥ ಮಾಡ್ಕೊಳ್ಳಿ. ಸಾಧ್ಯವಾದ ಕಡೆ ವಿವರಣೆ ಕೊಡಬೇಕು ಅಂದ ಕಡೆ ಸ್ವಲ್ಪ ವಿವರಿಸಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ, ಅನ್ಯಥಾ ಯಾರು ಏನೂ ಭಾವಿಸಬಾರದು. ಶುರು ಮಾಡೋಣ. ಮೊದಲನೇ ಅಧ್ಯಾಯ ಶಿವರಾಜ ಯೋಗ ಸಮಾಧಿ ಅಂತ ಆಯ್ಕೆ ಮಾಡ್ಕೊಂಡಿದ್ದೀನಿ. ಶ್ಲೋಕ ಮೊದಲೇ ಆರಂಭವಾಗಿದೆ. ಸೋಹಂಭಾವಾತ್ ಪ್ರಕಟಿತ ಪದಂ ದ್ವೈತ ಮುಖ್ಯ ಸ್ವಭಾವಂ ಯದ್ಯಲ್ಲೋಕೆ ಸ್ಫುರತಿ ಕಲುತ ತತ್ಸ್ವರೂಪ ಸ್ವಭಾವಂ ಸಮ್ಯಗ್ದೃಷ್ಟಿ ಗುರುಕರುಣಯಾ ಸರ್ವಭೂತೇಷು ಯಾತಿ ಸ್ವಾತ್ಮಾರಾಮ ಸ್ಯ ಭವತಿ ಸಖೇ ಧ್ಯಾನ ಮಾರ್ಗೈಕ್ಯ ನಿಷ್ಠ. ಇದು ಗುರುಗೀತೆಯಲ್ಲಿ ಬರ್ತಕ್ಕಂಥ ಒಂದು ಶ್ಲೋಕ. ಇದರ ಅರ್ಥ ಏನು ಅಂದರೆ ಗುರುಗಳು ವಿಸ್ತರಿಸ್ತಾರೆ ಶ್ಲೋಕ ಇದರಂತೆ ಎಂಬಂತೆ, ಎಲೈ ಧ್ಯಾನ ಮಾರ್ಗೈಕನಿಷ್ಠ ಅಂದರೆ ಧ್ಯಾನ ಮಾಡುವ ಹಾದಿಯಲ್ಲಿತ್ತು ಅತ್ಯಾಸಕ್ತಿಯಿಂದ ನಡೆಯುವ ಶಿಷ್ಯನೇ, ಪ್ರಿಯ ಸ್ನೇಹಿತನೇ, ಯಾವಾತನು ಸೋಹಂ ಅಂದರೆ ನಾನೇ ಪರಮಾತ್ಮ ಸ್ವರೂಪಿ ಎಂಬ ಭಾವನೆಯಿಂದ, ಅಂದರೆ ಅಹಂ ಅಂದರೆ ನಾನು, ಸಹ ಅಂದರೆ ಅವನೇ ಹೌದು ಎಂಬ ಪದಗಳಿಂದ ಸೂಚಿತವಾಗುವ ಅದ್ವೈತ ತತ್ವಪರವಾದ ಮುಖ್ಯ ಸ್ವಭಾವವುಳ್ಳದೆಂಬ ಮತ್ತು ಈ ಪ್ರಪಂಚದಲ್ಲಿ ಬೆಳಗುತ್ತಿರುವವುಗಳು ಯಾವುದುಂಟೋ ಅವೆಲ್ಲವೂ ಆ ಪರಮಾತ್ಮನ ಸ್ವಾಭಾವಿಕವಾದ ಸ್ವರೂಪವಲ್ಲದೆ ಬೇರಲ್ಲವೆಂಬ ಸ್ವಾತ್ಮಾರಾಮನಾದ ಪರಮಾತ್ಮನ ವಿಷಯದಲ್ಲಿನ ತಾತ್ವಿಕ ದೃಷ್ಟಿಯು ಗುರುಕರುಣೆಯಿಂದ ಖಂಡಿತವಾಗಿಯೂ ದೊರಕುತ್ತದೆ ಎಂಬುದೇ ಗುರುಗೀತೆಯಲ್ಲಿನ ಮೇಲಿನ ಶ್ಲೋಕದ ತಾತ್ಪರ್ಯ. ಅಂದರೆ ಈ ಹಿಂದೆ ವಿಶದಪಡಿಸಿದ ಸೋಹಂ ಮಂತ್ರವನ್ನು ಅದರ ಅರ್ಥದೃಷ್ಟಿಯಿಂದ ಸದಾ ಜಪಿಸುತ್ತಾ ಮತ್ತು ಸುಖವನ್ನು ಅನುಭವಿಸುತ್ತಾ ಇದ್ದುದೇ ಆದರೆ ಹೀಗೆ ಆಚರಿಸುವವನು ಆತ್ಮಾರಾಮನಾಗುತ್ತಾನೆ ಎಂಬುದೇ ಗುರುಗೀತೆಯ ಶ್ಲೋಕದ ಭಾವಾರ್ಥ. ಇಷ್ಟೇ ಅಲ್ಲದೆ ಈ ಸೋಹಂ ಮಂತ್ರದಲ್ಲಿ ಸಕಾರ ಮೇಲಿನ ಓ ಎಂಬ ಸ್ವರವು ಹಕಾರದ ಪಕ್ಕದಲ್ಲಿನ ಅನುಸ್ವಾರವೆನಿಸುವ ಸೊನ್ನೆ ಎಂಬ ಬಿಂದುವು ಈ ಎರಡು ಒಟ್ಟಿಗೆ ಸೇರಿ ಓಂ ಎಂಬ ಪ್ರಣವ ಮಂತ್ರವು ಹುಟ್ಟಿತು. ಈಗ ಈಗ ಈ ಓಂ ಎಂಬ ಪ್ರಣವ ಮಂತ್ರ ಹೇಗೆ ಹುಟ್ಟಿತು ಅಂತ ಗುರುಗಳಲ್ಲಿ ವಿವರಣೆಯನ್ನು ಕೊಡ್ತಾ ಇದ್ದಾರೆ. ಸೋ ಹಮ್ ಅಂತ ಹೇಳ್ತೀವಲ್ವಾ, ಈ ಸೋ ಅನ್ನೋದನ್ನು ಸ ಮತ್ತು ಓ ಎಂಬ ಅಕ್ಷರಗಳನ್ನ ಅಕ್ಷರವಾಗಿ ಬಿಡಿಸಿದಾಗ ಆ ಸಾ ಪಕ್ಕದಲ್ಲಿ ಓ ಬರುತ್ತಲ್ಲ, ಆ ಓ ಮತ್ತು ಹಮ್ ಪಕ್ಕದಲ್ಲಿ ಹಾ ತೆಗೆದು ಆ ಸೊನ್ನೆ ಬರುತ್ತಲ್ಲ, ಈ ಎರಡನ್ನು ಸೇರಿದ್ರೆ ಸೋ ಅಂದರೆ ಓ ಮತ್ತು ಈ ಸೊನ್ನೆ ಹಮ್ ಅದರಲ್ಲಿ ಎಂ ಬರುತ್ತಲ್ಲ, ಅದನ್ನು ಸೇರಿಸಿದರೆ ಓಂ ಎಂಬ ಅಕ್ಷರವಾಯಿತು. ಇದು ಪ್ರಣವ ಅಂತ ಅಂದರೆ ಈ ಓಂಕಾರಕ್ಕೂ ಕೂಡ ಮೂಲ ಮಂತ್ರ ಯಾವುದು, ತಾಯಿ ಮಂತ್ರ ಯಾವುದು ಅಂದರೆ ಸೋಹಂ ಮಂತ್ರವೇ ಅನ್ನುವುದನ್ನು ಗುರುಗಳಲ್ಲಿ ಹೇಳ್ತಾ ಇದ್ದಾರೆ. ಆದುದರಿಂದ ಸಮಸ್ತ ವೇದಗಳಿಗೂ ಮಾತೃಸ್ಥಾನವಾದ ಪ್ರಣವವೆಂಬ ಓಂಕಾರಕ್ಕೂ ಕೂಡ ಈ ಸೋಹಂ ಮಂತ್ರವು ಮಾತೃಸ್ಥಾನವಾಗಿರುವುದರಿಂದ ಆ ಓಂಕಾರಕ್ಕಿಂತಲೂ ಈ ಸೋಹಂ ಎಂಬ ಅಜಪಾ ಗಾಯತ್ರಿ ಮಂತ್ರವು ಅತಿಶ್ರೇಷ್ಠವೆಂದು ತಿಳಿಯಬೇಕು. ಅಲ್ಲದೆ ಈ ಪ್ರಪಂಚವೆಲ್ಲವೂ ಓಂಕಾರ ಸ್ವರೂಪವೇ ಎಂದು ಜ್ಞಾನಿಗಳು ಮತ್ತು ಶ್ರುತಿಗಳು ಸಾರುತ್ತಿವೆ. ಇದರ ಅಭಿಪ್ರಾಯವೇನೆಂದರೆ, ಈ ಪ್ರಪಂಚದಲ್ಲಿ ಎಲ್ಲೆಲ್ಲಿ ನೋಡಿದರೂ ಕೋಟಿಗಟ್ಟಲೆ ಜೀವರಾಶಿಗಳು ತುಂಬಿಕೊಂಡಿವೆ. ಈ ಜೀವರಾಶಿಗಳ ಮೂಗಿನ ರಂಧ್ರ ಅಥವಾ ಹೊಳ್ಳೆಗಳಲ್ಲಿ ನಿರಂತರವಾಗಿ ಓಂ ಎಂಬ ಏಕಾಕ್ಷರ ಮಾತ್ರ ಸ್ಥಾನವಾದ ಸೋಹಂ ಮಂತ್ರವು ನಡೆಯುತ್ತಲೇ ಇರುತ್ತದೆ. ಪ್ರತಿ ಜೀವಿಯ ಮೂಗಿನ ಹೊಳ್ಳೆಯಲ್ಲಿ ಪ್ರತಿ ದಿವಸವೂ 21,600ರಂತೆ ಈ ಸೋಹಂ ಮಂತ್ರ ಜಪವು ನಡೆಯುತ್ತಿರುತ್ತದೆ. ಈ ಮಂತ್ರದಲ್ಲಿನ ಸೋ ಎಂಬುದು ಜೀವಿಯು ಶ್ವಾಸವನ್ನು ಒಳಕ್ಕೆ ಎಳೆದುಕೊಳ್ಳುವಾಗಲೂ ಮತ್ತು ಹಂ ಮಂತ್ರವು ಒಳಕೆಳೆದಿದ್ದ ಶ್ವಾಸವನ್ನು ಮೂಗಿನ ಹೊಳ್ಳೆಯ ಮೂಲಕ ಮತ್ತೆ ಹೊರಕ್ಕೆ ಬಿಡುವಾಗಲೂ ತನಗೆ ತಾನೇ ಜಪಿಸಿಕೊಳ್ಳುತ್ತಾ ನಡೆಯುತ್ತಿರುತ್ತದೆ. ಆದುದರಿಂದಲೇ ಪ್ರಪಂಚವೆಲ್ಲವೂ ಓಂಕಾರ ಸ್ವರೂಪವೇ ಹೌದು ಎಂದು ತಿಳಿಸಿರುವುದು. ಈ ಸೋಹಂ ಮಂತ್ರದ ವಿವರಣೆಯನ್ನು ಶ್ರುತಿಯ ಆಧಾರಗಳೊಡನೆ ಮತ್ತಷ್ಟು ಬಿಂಬಿಸಿ ಈ ಕೆಳಗೆ ಕೊಟ್ಟಿದೆ. ಶ್ರುತಿ ಏನು ಹೇಳ್ತದೆ ಅಂದರೆ, ಓಂ ಭೂಹು ಅಂದರೆ ಹಂಸ ಸೋಹಂ ಮಂತ್ರ ನಾನೇ, ಓಂ ಭುವಃ ಹಂಸ ಸೋಹಂ ನಾನೇ, ಓಗಂ ಸುವಃ, ಓಂ ಮಹಃ, ಓಂ ಜನಃ, ಓಂ ತಪಃ, ಓಗಂ ಸತ್ಯಂ, ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್, ಓಂ ಆಪೋ ಜ್ಯೋತಿ ರಸೋ ಅಮೃತಂ ಬ್ರಹ್ಮಃ ಭೂರ್ಭುವಸ್ವರೋಂ. ಇದು ಗಾಯತ್ರಿ ಮಂತ್ರ.
ಮೇಲಿನದು ಗಾಯತ್ರಿ ಮಂತ್ರ. ಇದು ಓಂ ಭೂಹು, ಓಂ ಭುವಃ, ಓಂ ಸುವಃ, ಓಂ ಮಹಃ, ಓಂ ಜನಃ, ಓಂ ತಪಃ, ಓಗಂ ಸತ್ಯಂ ಎಂಬ ಸಪ್ತ ವ್ಯಾಹತಿಗಳೊಡನೆಯೂ ಓಂ ತತ್ಸವಿತೃವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನಃ ಪ್ರಚೋದಯಾತ್ ಎಂಬ ಗಾಯತ್ರಿ ಮಂತ್ರದ ತ್ರಿಪದಿಗಳೊಡನೆಯೂ ಮತ್ತು ಓಂ ಆಪೋ ಜ್ಯೋತಿ ರಸೋ ಅಮೃತಂ ಬ್ರಹ್ಮಃ ಭೂರ್ಭುವಸ್ವರೋಂ ಎಂಬ ಗಾಯತ್ರಿ ಶಿರೋಮಂತ್ರಗಳೊಡನೆಯೂ ಹೀಗೆ ಒಟ್ಟು 11 ಮಂತ್ರಗಳಿಂದ ಕೂಡಿದೆಯಾದುದರಿಂದ ಪ್ರತಿಯೊಂದಕ್ಕೂ ಅಂಶ ಸೋಹಂ ಅಂದರೆ ಅಂಶ ಸ್ವರೂಪವಾಗಿರುವ ಸೋಹಂ ಅಂದರೆ ಅವನೇ ನಾನು ಎಂಬ ಮಂತ್ರವನ್ನು 11 ಸಲ ಜಪ ಮಾಡಿದಂತಾಗುತ್ತದೆ. ಈಗ ಇಲ್ಲಿ ಈ ಓಂ ಭೂಹು ಓಂ ಭುವಃ ಅಂದರೆ ನಾವು ಏನು ಹೇಳ್ತೀವಲ್ಲ 7 ಲೋಕಗಳು ಅಂತ, ಭುವರ್ಲೋಕ, ಸುವರ್ಲೋಕ, ಮಹರ್ಲೋಕಗಳು. ಈ ಓಂಕಾರ ಮೊದಲು ಓಂ ಎಂಬುವ ಪ್ರಣವಾಕ್ಷರ, ಆನಂತರ ಸಪ್ತವ್ಯಾಹೃತಿಗಳು ಅಂದರೆ ಓಂ ಭೂಹು, ಓಂ ಭುವಃ, ಓಂ ಸುವಃ, ಓಗಂ ಸತ್ಯಂವರೆಗೆ ಈ 7 ಲೋಕಗಳು. ಅದಾದಮೇಲೆ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನಃ ಪ್ರಚೋದಯಾತ್, ಈ ಮೂರು ನಾಲ್ಕು ನಾಲ್ಕು ಅಕ್ಷರಗಳ ಈ ಎಂಟೆಂಟು ಅಕ್ಷರಗಳ ಈ ಮೂರು ಅಂದರೆ ಗಾಯತ್ರಿ ಮಂತ್ರ. ಅದಾದಮೇಲೆ ಓಂ ಆಪೋ ಜ್ಯೋತಿ ರಸೋ ಅಮೃತಂ ಬ್ರಹ್ಮಃ ಎಂಬ ಪ್ರಕೃತಿಯನ್ನು ಆರಾಧನೆ ಮಾಡ್ತಕ್ಕಂಥ ಈ ಶಿರೋಮಂತ್ರಗಳು. ಕೊನೆಯಲ್ಲಿ ಓಂ ಓಂ ಭೂರ್ಭುವಸ್ವರೋಂ ಎಂಬ ಗಾಯತ್ರಿ ಮಂತ್ರವು ಓಂಕಾರದೊಡನೆಯೇ ಕೊನೆಗೊಳ್ಳುತ್ತದೆ. ಇದು ಒಟ್ಟಾರೆಯಾಗಿ ಪ್ರಾಣಾಯಾಮದಲ್ಲಿ ಜಪ ಮಾಡ್ತಕ್ಕಂಥ ಗಾಯತ್ರಿ ಮಂತ್ರ. ಇದನ್ನು ಗುರುಗಳು ವಿಸ್ತಾರವಾಗಿ ಬರೆದಿದ್ದಾರೆ. ಈ ಸೋಹಂ ಮಂತ್ರವು ತತ್ವಮಸಿ ಎಂಬ ಮಹಾವಾಕ್ಯದ ಅರ್ಥವನ್ನು ಪ್ರತಿಪಾದಿಸುತ್ತದೆ. ಅಂದರೆ ಓ ಜೀವಾತ್ಮನೇ, ತ್ವಂ ಎಂದರೆ ನೀನು, ತತ್ ಅಂದರೆ ಅದೇ, ಹಸಿ ಎಂದರೆ ಆಗಿದ್ದಿ ಎಂಬುದೇ ತತ್ವಮಸಿ ವಾಕ್ಯದ ವಾಚ್ಯಾರ್ಥ. ಮತ್ತು ಸಹ ಆ ಪರಮಾತ್ಮನೇ, ಅಹಂ ನಾನು ಎಂಬುದು ಸೋಹಂ ಎಂಬುದರ ವಾಚ್ಯಾರ್ಥ. ಆದುದರಿಂದ ತತ್ವಮಸಿ ಮತ್ತು ಸೋಹಂ ಇವೆರಡು ಜೀವಾತ್ಮ ಪರಮಾತ್ಮರ ಐಕ್ಯವನ್ನು ಸೂಚಿಸುವ ಮಹಾಮಂತ್ರಗಳು ಎಂದು ತಿಳಿಯಬೇಕು. ಮೇಲೆ ಹೇಳಿದ ಗಾಯತ್ರಿ ಮಂತ್ರದ ಅರ್ಥವೂ ಇದೇ ಆಗಿದೆ. ಆದುದರಿಂದ ಓ ಸ್ತ್ರೀ ಪುರುಷರಿರ, ನಿಮ್ಮ ಶ್ರೇಯೋಭಿವೃದ್ಧಿಯನ್ನು ನೀವು ಕೋರುವಿರಾದರೆ, ಅಂದರೆ ನಿಮ್ಮ ಉದ್ಧಾರವನ್ನು ನೀವು ಬಯಸುವಿರಾದರೆ, ಅಂದರೆ ಜನನ ಮರಣವೆಂಬ ಸಂಸಾರ ಬಂಧನದಿಂದ ಬಿಡುಗಡೆಯಾಗಬೇಕೆಂಬ ಆಸೆ ನಿಮಗಿರುವುದಾದರೆ, ಮೇಲೆ ಹೇಳಿದ ಸೋಹಂ ಮಂತ್ರದ ಅಥವಾ ಓಂ ಎಂಬ ಪ್ರಣವ ಮಂತ್ರದ ಇಲ್ಲವೇ ಗಾಯತ್ರಿ ಮಂತ್ರದ ತತ್ವವನ್ನು ತಿಳಿದು ಮತ್ತು ಅದರಂತೆ ಆಚರಿಸುತ್ತಾ ಬಂದು ತನ್ಮೂಲಕ ನಿಮ್ಮ ಮನಸ್ಸನ್ನು ಹದ ಮಾಡಿಕೊಳ್ಳಿ. ಆದುದರಿಂದ ಈ ಜನ್ಮದಲ್ಲಿಯೇ ಜೀವನ್ಮುಕ್ತಿಯ ಸ್ಥಿತಿಯನ್ನು ನೀವು ಪಡೆಯಬಹುದು. ಈ ದಿನಕ್ಕೆ ಇಷ್ಟು ಸಾಕು. ಮುಂದಿನ ಆಡಿಯೋದಲ್ಲಿ ಮುಂದಿನ ಭಾಗವನ್ನು ಓದಿ ತಿಳಿಸ್ತೀನಿ. ಇಷ್ಟಕ್ಕೆ ನಿಮಗೇನಾದರೂ ತಿಳಿಲಿಲ್ಲ ಅಂದರೆ ಏನಾದರೂ ಪ್ರಶ್ನೆಗಳಿದ್ದರೆ ಕೇಳ್ಬೋದು. ಯಾಕಂದರೆ ಇಲ್ಲಿ ನಾನು ಏನನ್ನು ವಿವರಣೆ ಕೊಡಲಿಲ್ಲ, ಪುಸ್ತಕದಲ್ಲಿ ವಿವರಣೆ ಕೊಡುವ ಅಗತ್ಯವಿಲ್ಲ, ಎಲ್ಲವನ್ನು ಗುರುಗಳು ವಿಸ್ತಾರವಾಗಿ ಬರೆದಿದ್ದಾರೆ. ವಿವರಣೆ ಏನಾದರೂ ಬೇಕು ಅನಿಸಿದ್ರೆ ಯಾರಾದರೂ ಕಮೆಂಟ್ ಮಾಡಿ, ಸಾಧ್ಯ ಆದಷ್ಟು ವಿವರಣೆ ಕೊಡುವ ಪ್ರಯತ್ನವನ್ನು ಮಾಡ್ತೀನಿ. ಯಾಕಂದರೆ ಅಲ್ಲಿರೋದನ್ನೇ ವಿವರಿಸಿ ಹೇಳಬೇಕು ಹೊರತು ನಾನು ಹೊಸದಾಗಿ ಹೇಳುವಂಥದ್ದು ಏನೂ ಇಲ್ಲ. ಆದ್ದರಿಂದ ಇದನ್ನು ಚೆನ್ನಾಗಿ ಕೇಳಿಸ್ಕೊಂಡಿರೋರು ಏನಾದರೂ ಡೌಟ್ಸ್ ಇದ್ದರೆ ಕೇಳಿ, ಇಲ್ಲಾಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಮುಂದಿನ ಭಾಗವನ್ನು ಮುಂದುವರಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಓಂ ಸದ್ಗುರುನಾಥ ಶರಣಂ ಜಯ ಜಯ. ಓಂ ಸಚ್ಚಿದಾನಂದ ಶರಣಂ ಜಯ ಜಯ. ಹರಿ ಓಂ ತತ್ಸತ್. ಹರಿ ಓಂ ತತ್ಸತ್. ಹರಿ ಓಂ ತತ್ಸತ್.